ಎಸ್, ಇದು ಕಲಬುರಗಿಯಿಂದ S B Times News channel ವತಿಯಿಂದ ಬ್ರೇಕಿಂಗ್ ನ್ಯೂಸ್. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯ ಒಳ ಮೀಸಲಾತಿ ಏಕಸದಸ್ಯ ವಿಚಾರಣಾ ಆಯೋಗವು ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸರ್ಕಾರಕ್ಕೆ ಸಲ್ಲಿಸಿರುವ ವರದಿಯಲ್ಲಿ ಪರಿಶಿಷ್ಟ ಜಾತಿ ಬಲಗೈ ಸಮುದಾಯಕ್ಕೆ ಸೇರಿದ ಪರಯ್ಯ ಪರವನ್ ಜಾತಿಯನ್ನ ಎಡಗೈ ಪಂಗಡಕ್ಕೆ ಸೇರಿಸಿರುವುದಲ್ಲದೆ, ಸಮುದಾಯಕ್ಕೆ ಸೇರಿದ ಇನ್ನೂ ಹಲವು ಜಾತಿಗಳನ್ನು ಅತ್ಯಂತ ಹಿಂದುಳಿದ ಜಾತಿಗಳ ಗುಂಪಿಗೆ ಸೇರಿಸಿ ಬಲಗೈ ಸಮುದಾಯದ ಜನಸಂಖ್ಯೆಯನ್ನ ಉದ್ದೇಶಪೂರ್ವಕವಾಗಿ ಕಡಿಮೆ ಮಾಡಿರುವುದಲ್ಲದೆ, ಜಾತಿಯೇ ಅಲ್ಲದ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಸಮೂಹಕ್ಕೆ ಶೇಕಡ ಒಂದರಷ್ಟು ಮೀಸಲಾತಿ ನಿಗದಿಪಡಿಸಿರುವುದನ್ನು ರದ್ದುಪಡಿಸಿ ಸದರಿ ಮೀಸಲಾತಿಯನ್ನ ಸಂಬಂಧಿಸಿದ ಜಾತಿಗಳಿಗೆ ಹಂಚಿಕೆ ಮಾಡಲು ಸಚಿವ ಸಂಪುಟದ ಉಪಸಮಿತಿ ರಚಿಸಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಪರಿಶಿಷ್ಟ ಜಾತಿ ಬಲಗೈ ಸಮುದಾಯದ ಒಳ ಮೀಸಲಾತಿ ರಕ್ಷಣಾ ಸಮಿತಿ ಕಲಬುರಗಿ ಪ್ರತಿಭಟನೆಯ ಮೂಲಕ ನಗರದ ಜಗತ್ ಸರ್ಕಲ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂಭಾಗದಲ್ಲಿ ಟೈರ್ಗೆ ಬೆಂಕಿ ಹಚ್ಚುವ ಮೂಲಕ ಪ್ರತಿಭಟನೆ ಮಾಡಲಾಯಿತು. ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ನಂತರ ಈ ವಿಷಯ ಕುರಿತಂತೆ ಅರ್ಜುನ್ ಬದ್ರಿ, ಅಂಬಾರಾಯ್ ಅಷ್ಟಗಿ, ರಮೇಶ್ ಪಟೇದಾರ್, ದಿನೇಶ್ ದೊಡ್ಮನಿ ಈ ವಿಷಯ ಕುರಿತಂತೆ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ S B Times News channel, ನಮ್ಮ ಚಾನೆಲ್ ಅನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.
ಕೊಳವೆ ಸಮುದಾಯ ಒಳ ಮೀಸಲಾತಿ ರಕ್ಷಣಾ ಸಮಿತಿ ಕಲಬುರಗಿ ವತಿಯಿಂದ ತಾವುಗಳು ಬೃಹತ್ ಪ್ರತಿಭಟನೆಯೊಂದಿಗೆ ಆಗಮಿಸಿ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಅವರಿಗೆ ಬರೆದಿರುವಂತಹ ತಮ್ಮ ಬೇಡಿಕೆ ಮನಪತ್ರವನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸುವುದಕ್ಕೆ ಆಗಮಿಸಿದ್ರಿ. ಇಂದು ನಾನು ಜಿಲ್ಲಾಧಿಕಾರಿ ಕಚೇರಿಯ ಸಹಾಯಕ ನಿರ್ದೇಶಕನಾಗಿದ್ದು, ಮಾನ್ಯ ಜಿಲ್ಲಾಧಿಕಾರಿಗಳ ಪರವಾಗಿ ತಮ್ಮ ಮನವಿ ಪತ್ರವನ್ನ ಸ್ವೀಕರಿಸಿ ಅತಿ ಶೀಘ್ರದಲ್ಲಿ ಕಾನೂನು ರೀತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಬೇಡಿಕೆ ಮನಪತ್ರವನ್ನ ರವಾನಿಸ್ತೀವಿ ಅಂತಕ್ಕಂಥ ಆಶ್ವಾಸನೆಯೊಂದಿಗೆ ಇಂದು ತಮ್ಮ ಮನವಿ ಪತ್ರವನ್ನ ಸ್ವೀಕರಿಸ್ತಾ ಇದ್ದೇನೆ. ಧನ್ಯವಾದ.
ಏನು ಆಗಸ್ಟ್ ನಾಲ್ಕರಂದು ನ್ಯಾಯಮೂರ್ತಿ ನಾಗಮೋಹನ ದಾಸ್ ಅವರು ಒಳ ಮೀಸಲಾತಿಯ ಒಂದು ವರದಿಯನ್ನು ಸರ್ಕಾರಕ್ಕೆ ಒಪ್ಪಿಸಿದ್ದಾರೆ. ಇವತ್ತು ಆ ವರದಿಯಲ್ಲಿ ಹೊಲೆಯ ಸಂಬಂಧಿತ ಜಾತಿಗಳಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದು ಮತ್ತು ವಿಶೇಷವಾಗಿ ಹೊಲೆಯ ಸಂಬಂಧಿತ ಜಾತಿಗಳಲ್ಲಿ ಬರ್ತಿರ್ತಕ್ಕಂಥ ಗುಂಪುಗಳೇನಂತಂದರೆ ಮಾದಿಗ ಸಂಬಂಧಿತ ಜಾತಿಗಳಲ್ಲಿ ಸೇರಿಸಿರ್ತಕ್ಕಂಥದ್ದು ಆ ವರದಿಯಲ್ಲಿ ಇವತ್ತು ಕಂಡು ಬರ್ತಿರ್ತಕ್ಕಂಥದ್ದು. ಪ್ರಮುಖವಾಗಿ ಇವತ್ತೇನು ನಾಗಮೋಹನ್ ದಾಸ್ ಅವರು ಪರಿಶಿಷ್ಟ ಜಾತಿಯಲ್ಲಿ ಒಂದು ನಾಲ್ಕು ಏನಪ್ಪ ಅಂದರೆ ನಾಲ್ಕು ಪಂಗಡಗಳು ಮಾಡಿರ್ತಕ್ಕಂಥ, ಐದು ಪಂಗಡಗಳು ಮಾಡಿರ್ತಕ್ಕಂಥದ್ದು A B C D E ಅಂಥೇಳಿ. ಬಹುಶಃ ಇದು ನ್ಯಾಯಮೂರ್ತಿ ಸದಾಶಿವ ವರದಿಯಲ್ಲಿ ಕೂಡ ಈ ರೀತಿ ಮಾಡಿ ಇಲ್ಲ. ಮುಂದೆ ಬರ್ತಕ್ಕಂಥ ಮಹಾದೇವಪ್ಪ ಏನೋ ಮಾಧುಸ್ವಾಮಿ ಇದ್ರು, ಆ ಮಾಧುಸ್ವಾಮಿ ರಿಪೋರ್ಟಲ್ಲಿ ಕೂಡ ಐದು ವಿಂಗಡಣೆ ಮಾಡಿಲ್ಲ. ಇಲ್ಲಿ ಏನಪ್ಪ ಅಂದ್ರೆ ಇವರು ಐದು ವಿಂಗಡಣೆ ಮಾಡಿ ವಲಯ ಸಂಬಂಧಿತ ಜಾತಿಗಳಲ್ಲಿ ಬರ್ತಿರ್ತಕ್ಕಂಥ ಆ ಗುಂಪುಗಳೇನಂತಂದ್ರೆ ಮಾದಿಗ ಸಂಬಂಧಿತ ಜಾತಿಗಳಲ್ಲಿ ಸೇರಿಸಿರ್ತಕ್ಕಂಥದ್ದು. ಆ ಪ್ರಕಾರವಾಗಿ ಏನಪ್ಪ ಅಂದ್ರೆ ಮಾದಿಗ ಸಂಬಂಧಿತ ಜಾತಿಗಳು ಈ ಮೂವತ್ತಾರು ಲಕ್ಷ ಆಗಿರ್ತಕ್ಕಂಥದ್ದು. ಇವತ್ತು ಸುಮಾರು ಒಂಬತ್ತರಿಂದ ಹತ್ತು ಲಕ್ಷ ಜನ ಏನಂತಂದ್ರೆ ವಲಯ ಸಂಬಂಧಿತ ಜಾತಿಗಳು ಹೇಳಿ ಏನಪ್ಪ ಅಂದ್ರೆ ಮಾದಿಗ ಸಂಬಂಧಿತ ಜಾತಿಗಳಲ್ಲಿ ಸೇರ್ತಾ ಇದ್ದ ಇದ್ದ ಕಾರಣ ಇವತ್ತೇನಪ್ಪ ಅಂದ್ರೆ ವಲಯ ಸಂಬಂಧಿತ ಜಾತಿಗಳಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದು. ಈ ನಿಟ್ಟಿನಾಗ ನಾವು ಇವತ್ತ ಇವತ್ತು ಈ ಚಳವಳಿ ಇವತ್ತಿನ ಚಳವಳಿ ಮಾಡ್ತಿರ್ತಕ್ಕಂಥದ್ದು ಯಾವುದೇ ಒಂದು ಸಮುದಾಯದ ವಿರುದ್ಧ ಅಲ್ಲ, ಯಾವುದೇ ಒಂದು ಜಾತಿ ವಿರುದ್ಧ ಇಲ್ಲ, ಅಥವಾ ಮಾದಿಗ ಸಂಬಂಧಿತ ಜಾತಿಗಳ ವಿರುದ್ಧ ಕೂಡ ಇಲ್ಲ. ನಮ್ಮ ಭಾಗ ಕಳೆದು ಹೋಗಿದೆ, ನಮ್ಗೆ ಆ ವರದಿಯಲ್ಲಿ ಅನ್ಯಾಯ ಆಗಿದೆ, ಆ ಅನ್ಯಾಯ ಸರಿಪಡಿಸ್ರಿ ಅಂತಕ್ಕಂಥದ್ದು ಒಂದು ಚಳವಳಿ ಇವತ್ತಿನ ಚಳವಳಿ ಆಗಿರ್ತಕ್ಕಂಥದ್ದು. ಅದಕ್ಕಾಗಿ ನಮ್ಮದು ನಲವತ್ತು ಲಕ್ಷ ಬರ್ತಿರ್ತಕ್ಕಂಥ ಜನಸಂಖ್ಯೆ ಇವತ್ತೇನು ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂತಂದ್ರೆ ಎಂಪರಿಕಲ್ ಡಾಟಾ ಎಂಪರಿಕಲ್ ಡಾಟಾ ಅಂತಂದ್ರೆ ಸುಮಾರು ಏನಪ್ಪ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಫಿಕ್ಸ್ ಮಾಡ್ರಿ ಅಂತಕ್ಕಂಥದ್ದು. ಜನಸಂಖ್ಯೆಗೆ ಅನುಕೂಲವಾಗೇ ಮಾಡ್ರಿ. ನಮ್ಮದು ನಾಲ್ಕು ನಲ್ವತ್ತು ಲಕ್ಷ ಜನಸಂಖ್ಯೆ ಬರ್ತದೆ, ನಮಗೆಷ್ಟು ಜನಸಂಖ್ಯೆಗೆ ಎಷ್ಟು ಬರ್ತದ ಅಷ್ಟು ಭಾಗ ಕೊಡ್ರಿ ಅಂತಕ್ಕಂಥದ್ದೇ ನಾವು ಇವತ್ತು ಮಾಡಿರ್ತಕ್ಕಂಥ ಚಳವಳಿ. ಅದಕ್ಕಾಗಿ ಏನಪ್ಪ ಅಂದರೆ ಬರುವ ನಾಳೆ ಏನೋ ಹದಿನಾರನೇ ತಾರೀಕಿಗೆ ಸಚಿವ ಸಂಪುಟದಾಗ ಕಾಂಗ್ರೆಸ್ ಸರ್ಕಾರ ಏನಾದರೂ ನಾಗಮೋಹನ ದಾಸರ ವರದಿ ಪುರಸ್ಕರಿಸಿ ಅದನ್ನು ಅಂಗೀಕಾರ ಮಾಡಿದ್ರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬೃಹತ್ ಪ್ರಮಾಣದ ಚಳವಳಿ ಏನಪ್ಪ ಅಂದರೆ ವಲಯ ಸಂಬಂಧಿತ ಜಾತಿಗಳು ಮಾಡಬೇಕಾಗ್ತದೆ ಅಂತಕ್ಕಂಥದ್ದು ಸರ್ಕಾರಕ್ಕೆ ನಾವು ಇವತ್ತು ಇವತ್ತು ಚಳವಳಿ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಗುಲ್ಬರ್ಗಾ ಜಿಲ್ಲೆಯ ಬಲಗೈ ಸಮುದಾಯದ ಹಿತರಕ್ಷಣಾ ವೇದಿಕೆಯ ವತಿಯಿಂದ ಇವತ್ತು ಕಲಬುರಗಿ ನಗರದಲ್ಲಿ ಬೃಹತ್ ಪ್ರತಿಭಟನೆ ಮಾಡೋದ್ರ ಮೂಲಕ ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ನಾಲ್ಕನೇ ತಾರೀಕಿಗೆ ಒಂದು ವರದಿಯನ್ನ ಸಲ್ಲಿಸಿದ್ದಾರೆ ಸರ್ಕಾರಕ್ಕೆ. ಆ ವರದಿ ಸಂಪೂರ್ಣ ದೋಷಪೂರಿತ ಮತ್ತು ಲೋಪವಾಗಿದೆ. ಅದರಲ್ಲಿ ಹೊಲೆಯ ಸಂಬಂಧಿತ ಜಾತಿಗಳನ್ನ ಅನೇಕ ಗುಂಪುಗಳಾಗಿ ವಿಂಗಡಿಸಿ ಹೊಲೆಯರ್ ಬೇರೆ, ಚಲವಾದಿ ಬೇರೆ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ, ಪೆರಿಯಾರ್, ಪೆರಿಯ ಮತ್ತು ಚನ್ನದಾಸರು, ಹೊಲೆಯ ದಾಸರು ಅಂತ ಹೇಳಿ ಅನೇಕ ಗುಂಪುಗಳಾಗಿ ವಿಂಗಡಿಸೋದ್ರ ಮೂಲಕ ನಮಗೆ ಬರಬೇಕಾದಂತ ಪ್ರತಿಶತ ಕಡಿಮೆ ಮಾಡಿರ್ತಕ್ಕಂಥದ್ದು ನಾವು ಖಂಡಿಸ್ತೀವಿ. ಸುಮಾರು ನಲವತ್ತು ಲಕ್ಷ ಜನ ಹೊಲೆಯರು ಈ ರಾಜ್ಯದಲ್ಲಿದ್ದೀವಿ. ಬ್ಯಾರೆಯವರು ಕೇವಲ ಇಪ್ಪತ್ತೇಳು ಲಕ್ಷ, ಹತ್ತು ಲಕ್ಷ, ಎರಡು ಲಕ್ಷ, ನಾಲ್ಕು ಲಕ್ಷ ಇರ್ತಕ್ಕಂಥವ್ರಿಗೆ ತಾವು ಹೆಚ್ಚಿನ ಪ್ರತಿಶತ ನೀಡೋದ್ರ ಮೂಲಕ ನಾಲ್ ಸುಮಾರು ನಲವತ್ತು ಸಾವಿರ ನಲವತ್ತು ಲಕ್ಷ ಜನಸಂಖ್ಯೆ ಹೊಂದಿರತಕ್ಕಂಥ ವಲಯ ಜಾತಿಗಳಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು ಈ ಬೃಹತ್ ಪ್ರತಿಭಟನೆ ಮೂಲಕ ಖಂಡಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಳ್ಳೋದೇನೆಂದ್ರೆ ಈ ನಾಗಮೋಹನ್ ದಾಸ್ ವರದಿಯನ್ನು ಸಂಪೂರ್ಣವಾಗಿ ವಲಯ ಸಮುದಾಯ ತಿರಸ್ಕರಿಸ್ತದ. ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ಸರಿಪಡಿಸಿ ಅದನ್ನ ಜಾರಿಗೊಳಿಸ್ಬೇಕು ಒಳ ಮೀಸಲಾತಿ ಅಂತ ಹೇಳಿ ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀವಿ. ಮತ್ತು ನಮ್ಮ ದಲಿತ, ನಮ್ಮ ಬಲಗೈ ಸಚಿವರು, ಶಾಸಕರು, ವಿರೋಧ ಪಕ್ಷದ ನಾಯಕರು ಯಾರೇ ಇರಲಿ ಎಲ್ಲರೂ ಒಗ್ಗಟ್ಟಾಗಿ ಇದರ ಪರವಾಗಿ ಧ್ವನಿ ಎತ್ತಬೇಕು. ಇಲ್ಲದೆ ಇದ್ರೆ ಇಡೀ ರಾಜ್ಯದಲ್ಲಿ ನಿಮಗೆ ತಿರುಗಾಡಕ್ಕೆ ಬಿಡಲ್ಲ. ನಿಮಗೆ ಎಲ್ಲಂದ್ರಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಘೇರಾವ್ ಹಾಕ್ತಕ್ಕಂಥ, ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ಈ ಸಮಾಜ ಮಾಡ್ತದ ಅಂತಕ್ಕಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡ್ತೀವಿ.
ಈ ಈ ಮುಂಚೆನೂ ಕೂಡ ಬಹಳಷ್ಟು ವರ್ಷಗಳಿಂದ ಈ ಒಳ ಮೀಸಲಾತಿ ಬಗ್ಗೆ ಹೋರಾಟಗಳು ನಡೆದಿದ್ದೇವೆ. ಅದರ ಪ್ರಕಾರ ಕರ್ನಾಟಕ ರಾಜ್ಯ ಸರ್ಕಾರ ಈ ಒಳ ಮೀಸಲಾತಿಯ ಒಂದು ಸಮೀಕ್ಷೆಯನ್ನು ನಡೆಸಿದೆ. ಅದನ್ನು ನಾಗಮೋಹನ್ ದಾಸ್ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಆಗಿದೆ. ಅದನ್ನು ದೋಷಪೂರಿತವಾಗಿದೆ. ಯಾಕಂದ್ರೆ ಮಂಗಳೂರು, ಕಾರವಾರ ಸೈಡ ಮೋಗೇರ್ ಅಂತ ಇದೆ ಹೊಲೆ ಸಂಬಂಧಿತ ಜಾತಿಗೆ. ಈ ಬಿಜಾಪುರ, ಬಾಗಲಕೋಟೆ ಈ ಕಡೆ ಎಲ್ಲ ಬೇಗಾರ್ ಅಂತಿದ್ದಾರೆ. ಚಲ್ವಾದಿ ಚಿತ್ರದುರ್ಗ ಈ ಕಡೆ ಎಲ್ಲ ಭಾಗದಾಗ ಚಲ್ವಾದಿ ಅಂತಾರೆ. Bangalore side A K A D ಅಂತಿದ್ದಾರೆ. ಗುಲ್ಬರ್ಗ ಈ ಬೀದರ್ ಈ ಸೈಡ ಹೊಲೆಯರ್ ಅಂತಿದ್ದಾರೆ. ಇದನ್ನು ನಮ್ದು ಎಲ್ಲ ಸೇರಿಸಿದ್ರೆ ಸುಮಾರು ನಲ್ವತ್ತು ನಲ್ವತ್ತೈದು ಲಕ್ಷ ಜನಸಂಖ್ಯೆ ಆಗ್ತದೆ. ಇದನ್ನು ಒಡೆದು ಛಿದ್ರ ಛಿದ್ರ ಮಾಡಿ ನಮ್ಮದು ಸಂಖ್ಯೆಯನ್ನು ಕಮ್ಮಿ ತೋರಿಸಿದಕ್ಕಾಗಿ ಅದರ ವಿರುದ್ಧ ಇವತ್ತಿನ ಈ ಪ್ರತಿಭಟನೆ ಹೋರಾಟ ಇದೆ ಅಷ್ಟೇನೆ. ಅದನ್ನು ಈ ಬರ್ತಕ್ಕಂಥ ಒಂದು ಸಚಿವ ಸಂಪುಟದಲ್ಲಿ ಈ ವರದಿಯನ್ನು ತಿರಸ್ಕರಿಸಬೇಕಂತ ಹೇಳ್ಬಿಟ್ಟು ಒತ್ತಾಯಿಸಿ ಸರ್ಕಾರಕ್ಕೆ ಇದರ ಬಗ್ಗೆ ಒಂದು ವಿಶೇಷ ಮುತುವರ್ಜಿ ವಹಿಸಿ ಪರಿಶೀಲನೆ ಮಾಡಿ ಮ ಪರಿಷ್ಕರಿಸಿ ಈ ವರದಿಯನ್ನು ಅವರು ಇದು ಮಾ ಒಪ್ಕೋಬೇಕು. ಇಲ್ಲ ಅಂದಿದ್ರೆ ಅದು ವರದಿ ಒಪ್ಪಬಾರ್ದು ಅನ್ನೋದಕ್ಕಾಗಿ ಇವತ್ತಿನ ಪ್ರತಿಭಟನೆಯನ್ನು ನಡೆಸಲಾಗಿದೆ. ರಮೇಶ್ ಪಟ್ಟೇದಾರ್.
ಆ, ನ್ಯಾಯಮೂರ್ತಿ ನಾಗಮೋಹನ್ ದಾಸ ಸರ್ ನೇತೃತ್ವದಲ್ಲಿ ನಡೆದಂತಹ ಒಳ ಮೀಸಲಾತಿ ಆ, ಸಮೀಕ್ಷೆ ವರದಿಯನ್ನ ಆ, ಸಲ್ಲಿಸಿದ್ದು. ವರದಿಯಲ್ಲಿ ಹಲವು ಅವೈಜ್ಞಾನಿಕವಾಗಿ ಆ, ದೋಷಗಳಾಗಿದ್ದಾವೆ. ಆ ಅವೈಜ್ಞಾನಿಕವಾಗಿ ಆದಂತ ದೋಷಗಳನ್ನ ತಿದ್ದಬೇಕು. ಯಾಕಂತಂದ್ರೆ ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥದ್ದು ಹೊಲೆಯ ಸಮುದಾಯ. ಆ ಸಮುದಾಯ ಜನಸಂಖ್ಯೆವಾರು ವಿಂಗಡಣೆ ಮಾಡ್ಬಿಟ್ಟಿದ್ದಾರೆ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆ, ಆದಿ ಆಂಧ್ರ ಅಂತ ಈ ರೀತಿಯಾಗಿ ಹಲವಾರು ಬ- ಲಕ್ಷಾಂತರ ಜನಸಂಖ್ಯೆಯನ್ನ ನೀವು ಬೇರೆ ಬೇರೆ ಸಮುದಾಯಕ್ಕೆ ಸೇರಿಸಿದಾಗ ನಿಜವಾಗ್ಲೂ ಒಳ ಮೀಸಲಾತಿಯಲ್ಲಿ ಸಿಗ್ಬೇಕಾಗಿರ್ತಕ್ಕಂಥ ಸಮುದಾಯಕ್ಕೆ ನೇರವಾಗಿ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಇವತ್ತು ಬಲ ಸಮುದಾಯಗಳ ಆ, ಏನು ಬಲಗೈ ಸಮುದಾಯದ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಮರಪ್ಪ ಹಳ್ಳಿ ಸರ್ ಆಗಿರ್ಬೋದು, ಅರ್ಜುನ್ ಭದ್ರ ಸರ್ ಆಗಿರ್ಬೋದು, ಎಲ್ಲರ ನೇತೃತ್ವದಲ್ಲಿ ಇವತ್ತು ಆ, ಬೃಹತ್ ಪ್ರಮಾಣದಲ್ಲಿ ಕಲಬುರಗಿಯಲ್ಲಿ ಹೋರಾಟವನ್ನ ಆ, ಕೈಗೊಂಡಿದೀವಿ. ಕಾರಣ ಆ, ಏನು ನಾಗಮೋಹನ್ ದಾಸ್ ಸರ್ ಅವರು ಸಲ್ಲಿಸಿದ ವರದಿಯನ್ನು ಪರಿಷ್ಕರಿಸಬೇಕು, ಅನ್ಯಾಯ ಆಗಿರ್ತಕ್ಕಂಥ ಜನ ಸಮುದಾಯಕ್ಕೆ ಸೂಕ್ತ ನ್ಯಾಯವನ್ನ ದೊರಕಿಸಿಕೊಡ್ಬೇಕು ಅಂತ ಹೇಳಿ ಈ ಮೂಲಕ ನಾವು ವಿನಂತಿಯನ್ನ ಮಾಡ್ಕೊಳ್ತಾ ಇದೀವಿ. ಅಶ್ವಿನಿ ಮದಂಕರ್, ಸಂಚಾಲಕರು, ನಾರಿಶಕ್ತಿ.